ಶುರು ಮಾಡೋದಾ?
ಹಾಂ, ಶುರು
ಕಿವಿ ಸ್ವಲ್ಪ ದೂರನೇ. ಪ್ಲಾಸ್ಟಿಕ್.
ಹಾಂ, ಪ್ಲಾಸ್ಟಿಕ್.
ಪ್ಲಾಸ್ಟಿಕ್. ಮತ್ತೊಂದು ಶಬ್ದ ಇದು ಸರಿ ಮಾಡಿ ಹೇಳಬೇಕು.
ಹಾಂ,
ಹಾ, ಕೇಳ್ತದ್ಯಾ ಹೇಳೋದಲ್ಲವ?
ಕೇಳ್ತಾರೆ.
ಹಾಂ, I love you.
I love.
Hi ಎಲ್ರಿಗೂ ನಮಸ್ಕಾರ. Honnavar lifestyle ನ ಇವತ್ತಿನ ವ್ಲೋಗ್ಗೆ ತಮ್ಮೆಲ್ರಿಗೂ ಆತ್ಮೀಯದ ಸ್ವಾಗತ ಫ್ರೆಂಡ್ಸ್. ಹಾಗೇನೆ ಇವತ್ತಿನ ವ್ಲೋಗ್ ಕೂಡ ಶುರು ಮಾಡೋಣ. ಮತ್ತು ಇವತ್ತಿನ ವ್ಲೋಗ್ ನಿಮ್ಮೆಲ್ರಿಗೂ ಕೂಡ ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅಂತ ಅನ್ಕೊತೀನಿ, ಆಯಿತಾ? ಸೊ ಏನು ಮಾಡ್ತಿದ್ದೀನಿ ಅಂತಂದರೆ ಇವತ್ತಿನ ವ್ಲೋಗಲ್ಲಿ ನಿಮಗೆಲ್ಲ ಟೈಟಲ್ ನೋಡಿ ಗೊತ್ತಾಗಿರುತ್ತೆ, ajjappa ಬಂದಿದ್ದಾರೆ ನಿನ್ನೆನೆ. ಅವತ್ತು ದೇವಸ್ಥಾನ ಫಂಕ್ಷನ್ಗೆ ಬಂದು ಅದಾದ ನಂತರ ಯಕ್ಷಗಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಮತ್ತೆ ನಿನ್ನೆ ಬಂದಿದ್ದಾರೆ ಬೆಳಿಗ್ಗೆ. ಸೊ ನಮ್ಮ ಮನೇಲಿ ನಿನ್ನೆ ಹಾಲ್ಟ್ ಮಾಡಿದ್ದಾರೆ. ಹಾಗೆ ಇವತ್ತು ಕೂಡ ನಮ್ಮ ಮನೆಯಲ್ಲೇ ಇದ್ದಾರೆ. ಈಗ ಸ್ವಲ್ಪ ಆ ಕಡೆ ನಮ್ಮ ದೊಡ್ಡಪ್ಪನ ಮನೆ ಕಡೆ ಮತ್ತು ನಮ್ಮ ಅತ್ತೆ ಮನೆ ಕಡೆ ಎಲ್ಲ ಓಡಾಡ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಇನ್ನು ಅವ್ರು ಬಂದ ಮೇಲೆ ನಾನು ಅವರನ್ನು ಹಿಡ್ಕೊಂಡು ಬ್ಲಾಗ್ಸ್ ಮಾಡಬೇಕು, ಆಯಿತಾ? ಸೊ ಅವರಿಗೆಲ್ಲ ವೀಡಿಯೋ ಮಾಡೋದ್ರಲ್ಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಉಂಟು. ಹಾಗೆಯೇ ವೀಡಿಯೋದಲ್ಲೆಲ್ಲ ಮಾತಾಡೋದು ಮತ್ತು ಫನ್ ಮಾಡೋದು ಈ ಥರದ್ದೆಲ್ಲ ಮಾಡ್ತಾ ಇರ್ತಾರೆ. ಅದರಲ್ಲೂ ಬೇರೆ ಮತ್ತು ನಿಮ್ಮಲ್ಲೂ ಕೂಡ ತುಂಬ ಜನ ajjappaನ ಫ್ಯಾನ್ಸ್ ಇದ್ದಾರೆ. ಹಾಗಾಗಿ ನಿಮಗೆಲ್ಲ ajjappaನಿಂದ ಸ್ವಲ್ಪ ಎಂಟರ್ಟೈನ್ಮೆಂಟ್ ಸಿಗಲಿ ಅಂತ ಇವತ್ತು ajjappaನ ಇಟ್ಕೊಂಡು ಬ್ಲಾಗ್ ಮಾಡ್ತಾಯಿದ್ದೀನಿ. ಸೊ ನೀವೆಲ್ಲರೂ ಕೂಡ ಖುಷಿ ಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, I hope friends. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ, let's go. ನೋಡಿ ಈಗ ajjappaನ ಜೊತೆ ವಿಡಿಯೋ ಮಾಡಲಿಕ್ಕೆ ಶುರು ಆಯಿತಾ. ajjappaನಿಗೆ ಏನು ಅಂತ ಹೇಳಲಿಲ್ಲ, ವಿಡಿಯೋ ಮಾಡುತ್ತೆ ಅಂತ ಹೇಳಿದೆ. ಸೊ ಈಗ ajjappaನಿಗೆ ವಿಷಯ ಎಲ್ಲ ಹೇಳ್ಕೊಂಡು ಹಾಗೆ ಸ್ಟಾರ್ಟ್ ಮಾಡೋದು. ಮತ್ತೇನಂತಂದರೆ ಈಗ ajjappaನೆಲ್ಲ ತಿರುಗಾಟ ಮಾಡ್ಕೊಂಡು ಬಂದರು, ಹಾಗೆ ರಾಗಿ ನೀರೆಲ್ಲ ಕೊಟ್ಟು ಫುಲ್ ಎನರ್ಜಿ ತಂದ್ಕೊಂಡಿದ್ದೀವಿ. ಹಾಗೆ ಈಗ ಸ್ಟಾರ್ಟ್ ಮಾಡೋದು. ಅಪ್ಪ ಎಂತ ಹೇಳೋದು ಗೊತ್ತದೆಯಾ ಇವತ್ತೇ?
ಹಾಂ,
ನಾವು ಒಂದೊಂದು ಶಬ್ದ ಹೇಳ್ತೆ, ಅದನ್ನು ನೀವು ಹೇಳಬೇಕು.
ಬಂದರೆ ಆಯ್ತು.
ಹಾಂ, ಬರ್ತದೆ. ತಪ್ಪಾದ್ರೆ ತಪ್ಪು, ಸರಿ ಅದು ಸರಿ ಹೇಳಬೇಕು.
ಹಾಂ ಹ್ಞೂ
ಹಾಂ ಹಾಂ, let's go friends. Ajjappa full ರೆಡಿಯಾಗಿದ್ದಾರೆ. ಈಗ ಬನ್ನಿ ajjappaನ ಹತ್ರ ಇಂಗ್ಲೀಷ್ ವರ್ಡ್ಸ್ನ ಪ್ರನೌನ್ಸ್ ಮಾಡೋಣ, ನೋಡೋಣ ಅಪ್ಪ ಏನು ಹೇಳೋದಕ್ಕೆ ಏನೇನು ಹೇಳ್ತಾರೆ ಅಂತ. ನನಗಂತೂ ನಗು ಬರ್ತಾ ಇದೆ, ಏನೇನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಸೊ ಬನ್ನಿ ಶುರು ಮಾಡೋಣ ಫ್ರೆಂಡ್ಸ್. ರೆಡಿ. ಹಾಗೆ ajjappaನ ಹತ್ರ ಒಂದಿಷ್ಟು ವರ್ಡ್ಸನ್ನು ನಾನು ಇಲ್ಲಿ ನೋಟ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನೇ ಒಂದೊಂದಾಗೆ ಹೇಳ್ತಾ ಹೋಗ್ತೀನಿ, ನೋಡೋಣ ಏನೇನು ಹೇಳ್ತಾರೆ ಅಂತ, ಆಯಿತಾ? ajjappa ಶುರುನಾ?
ಹಾಂ,
ನಾನು ಫ್ರಂಟ್ ಕ್ಯಾಮ್ರಾದಿಂದ ವೀಡಿಯೋ ಮಾಡ್ತೀನಿ, ನಿಮಗೆ ಉಲ್ಟಾ ಕಾಣಿಸ್ಬೋದು ಫ್ರೆಂಡ್ಸ್. ಶುರುನಾ?
ಶುರು ಹಾಂ, ಶುರು ಮಾಡಿ.
ಶುರು ಮಾಡೋದಾ? ajjappaನಿಗೆ ಕಿವಿ ಸ್ವಲ್ಪ ದೂರನೇ ಫ್ರೆಂಡ್ಸ್, ಅದೇ ನನಗೆ ಮೊದಲು ಮಿಸ್ಟೇಕು. ನೋಡೋಣ ajjappa ಏನೇನು ಹೇಳ್ತಾರೆ ಅಂತ. ಶುರು ಮಾಡೋದಾ?
ಹಾಂ, ಶುರು ಮಾಡಿ.
ಹಾಂ, let's go ಅಂತ ಹೇಳಬೇಕು.
ಹಾಂ, ಇದು ಬಲಗೈ.
ಹಾಂ, let's go.
ಎಟ್ ಗೋಯ್ ಗೋಯ್ ಗೋಯ್.
Okay friends, ಫಸ್ಟಿಗೊಂದು ಶಬ್ದ. ಹಾಂ ಹಾಂ, ಟ್ರೇನ್.
ಹಾಂ, Tree Train ಟ್ರೇನ.
train. ಹಾಂ ಹಾಂ ಹಾಂ, ಸರಿ ಹೇಳಿದ್ರು.
ಹಾಂ
Next plastic.
ಹಾಂ, ಟ್ಯಾಕ್ಸಿ.
ಪ್ಲಾಸ್ಟಿಕ್.
ಪ್ಯಾಟ್ರಿಕ್.
ಹಾಂ, ಕಡೆಗೆ ಪೌಂಡ್ಸ್.
ಪೌನ್ಸ.
ಹಾಂ, ಇಲ್ಲಿ ನೋಡ್ಬೇಕು, ಇಲ್ಲಿ. ಹಾಂ, ಪೌಂಡ್ಸ್.
ಪೌನ್ಸ.
ಹಾಂ, next Zandu Balm.
Zandu Balm.
Bike.
Bike.
Colgate.
Colgate.
Chair.
Tie.
Chair.
Hair.
Temple.
Temper.
Temple.
Temple.
Watermelon.
Watermelon.
Apple.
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 Pant shirt.
Tan rice.
Pant.
Tattoo.
Shirt.
Rice.
Shirt.
Rice.
Chicken.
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 Fish.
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 Water.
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 Elephant.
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 Dog.
Dog.
ನೋಡಿ ಫ್ರೆಂಡ್ಸ್, ಅಪ್ಪ ತಪ್ಪೋ ಸರಿ ಅಂತೂ ಪ್ರೊನೌನ್ಸ್ ಮಾಡ್ತಿದ್ದಾರೆ, ಅದೇ ಖುಷಿ ನಮಗೆ. ಹಾಗೆ ನಿಮಗೆಲ್ಲ ಖುಷಿ ಕೊಡ್ತಿರ್ಬೋದು ಅಂತ ಅನ್ಕೊತೀನಿ. ನೆಕ್ಸ್ಟ್ ನೋಡೋಣ ಈಗ. Cat.
ಹಾಂ.
Cat.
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 Boy.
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 Girl.
ಗರ.
Girl.
ಗರ್ಲ.
ಹಾಂ, ಗರ್ಲ್.
ಗರ್ಲ. ಈ ಎಂತ ಸುಡುಗಾರ ಇದು?
ಮತ್ತೊಂದು ಶಬ್ದ ಇದು ಸರಿ ಮಾಡಿ ಹೇಳಬೇಕು.
ಹಾಂ,
ಹಾಂ, ಕೇಳ್ತದ್ಯಾ ಹೇಳೋದಲ್ಲವ?
ಕೇಳ್ತಾರೆ.
ಹಾಂ, I love you.
I love you.
I love you.
I love you.
ಮತ್ತೆ ಸರಿ ಹೇಳಪ್ಪ.
I ಎಲ್ಲ ಉಗು ಉಗಿ ಉಗಿ ಬಿಡುದು.
I. ಹಾಂ, ತಡಿ ತಡಿಯಪ್ಪ, ಮತ್ತೆ ಸತಿ ಹೇಳಿ.
ಬೆಳೆದ್ರೆ.
I love you.
I love you.
ಹಾಂ, I hate you.
I wish you. ನಾವು ಆ ಬಾಕಿ ಕೈ
I hate you. ತಡಿ ತಡೆ, ಅಲ್ಲಿಲ್ಲ ಅಲ್ಲಿಲ್ಲ ಅಲ್ಲಿಲ್ಲ.
ಕೆಳಗಡೆ. ಆಯಿತು, ಸಾಕು.
ಹಾಂ, ಮತ್ತೊಂದು ಎರಡು ಅದೇ, ಮತ್ತೊಂದು ಎರಡು ಅದೇ, ಆಯ್ತು ಲಾಸ್ಟ್ ಮತ್ತೊಂದು ಎರಡು ಅದೇ.
ಅಲ್ಲ, ಆಮೇಲೆ ಹೇಳು. ಇಲ್ಲ ಇಲ್ಲ, ಬೇಡ.
ಹಾಂ, ಲಿಪ್ಸ್ಟಿಕ್.
ಇಸ್ಸಿಕ್.
ಲಿಪ್ಸ್ಟಿಕ್.
ಬಿಸಿಕ.
ಬಿಸಿಕಲ್ ಲಿಪ್ಸ್ಟಿಕ್.
ಬಿಸ್ಬಿಟ್ಟು. ಬಿಸ್ಬಿಟ್ಟು.
ಹಾಂ ಹಾಂ, ಲಿಪ್ಸ್ಟಿಕ್.
ಬಿಸಿ ನಂಗೆ ಬರ್ದಿರುತ್ತೆ.
ಆಯ್ತು, ಲಾಸ್ಟ್ ಮತ್ತೊಂದು ಗಾಡ್.
ಬಾಡು.
ಗಾಡ್.
ಗಾಡು.
ಹಾಂ, ಕಡೆಗೆ ವೈಫ್.
ವೈಪು.
ವೈಫ್.
ವೈಪು.
ಹಾಂ, ಸರಿ ಆಯ್ತಾ? ಸರಿ ಆಯ್ತಾ? ಹಸ್ಬೆಂಡ್.
ಹಾಂ.
ಹಸ್ಬೆಂಡ್.
ಹಸ್ಬೆಂಡ್.
ಓಕೆ ಫ್ರೆಂಡ್ಸ್, ajjappaನ ಹತ್ರ ಒಂದಿಷ್ಟು ವರ್ಡ್ಸನ್ನು ಹೇಳ್ತಿದ್ದೀನಿ. ಸೊ ಮತ್ತೆ ಮುಂದೆ ಬೇಡ, ಸಾಕು. ಕಷ್ಟ ಆಯ್ತಾ ಹೇಳೋಕ್ಕೆ? ಕಷ್ಟ ಆಯ್ತಾ?
ಹೌದು, ರಾಶಿ ಕಟ್ಟ.
ಹಾಂ, ಇದೆಲ್ಲ ಎಂಥ ಶಬ್ದ ಗೊತ್ತದ್ಯಾ?
ಹ್ಞೂ.
ಇಂಗ್ಲೀಷು.
ಇಂಗ್ಲೀಷು.
ಅಪ್ಪಿಗೆ ಇಂಗ್ಲೀಷ್ ಮಾತಾಡಿದ್ರು ಗೊತ್ತದ್ಯಾ?
ಇಂಗ್ಲೀಷು.
ಹಾಂ, ajjappa ಎಂತ ಮಾತಾಡಿದ್ರು?
ಇಂಗ್ಲೀಷು.
ಹ್ಞೂ, ajjappa ಇಂಗ್ಲೀಷ್ ಮಾತಾಡ್ಬಿಟ್ರಲ್ಲ.
ಹಾಂ.
ajjappaಗೆ ಇಂಗ್ಲೀಷ್ ಎಲ್ಲ ಬರ್ತದೆ ಈಗ?
ಹೇಗೆ ಬರ್ತದೆ ಹೇಳ್ಕೊಡ್ಬೇಕು.
ಹಾಂ, ಎಲ್ಲ ಬರ್ತದೆ. ಹ್ಞೂ, ಕಡಿಗ ಈ ಕವಳಕ್ಕೂ ಕಡಿಲ್ಲ.
ಹಾಂ, ಕರೆಕ್ಟ.
ಹಾಂ ಹಾಂ, ನೋಡಿ ajjappa ಕವಳ ಚಪ್ಕೊಂಡು ಕೂತಿದ್ರು.
ಎಲ್ಲ ಆ ಇಂಗ್ಲೀಷಾಗ ನಾವೇ ಮಾಡೋಕ್ಕೆ
ಕವಳ ಹಾಕೋದನ್ನು ನಿಲ್ಲಿಸ್ಕೊಂಡು ನಾನು ವಿಡಿಯೋವನ್ನು ಮಾಡಿಕೊಂಡೆ ನೋಡಿ ಫ್ರೆಂಡ್ಸ್.
ಅದು ಆ ಇಂಗ್ಲೀಷ್ ಹೇಳ್ತಾಗ ನಾವು ಮಾಡುವಂಥದ್ದು
ಓಕೆ ಫ್ರೆಂಡ್ಸ್, ನೋಡಿ ನೀವೆಲ್ಲರೂ ಖುಷಿ ಪಟ್ಟಿರ್ತೀರ ಅಂತ ಅಂದ್ಕೊಂಡಿದ್ದೀನಿ.
ನಮಗೆ ಧರ್ಮದಲ್ಲಿ.
I love you words ಮಾತ್ರ ತುಂಬ ಮಜವಾಗಿತ್ತು ಹೇಳೋದಕ್ಕೆಲ್ಲ ಅಪ್ಪನಿಗೆ. ಅಪ್ಪ, ನಿಮ್ಮ ಕಾಲದಾಗ ಆಗೋಲ್ಲ ಒಂದೊಂದು ಕತೆ ಹೇಳ್ತಿರು ನೆನಪದಿಯಾ?
ಹಾಂ ಹಾಂ
ನಿಮ್ಮ ಕಾಲದಾಗೆಲ್ಲ ಹಾಗೆ ಒಂದೊಂದು ಕತೆ ಹೇಳ್ತಿರು ಎಂಥದ್ದು ಹೇಳಿ?
ಹಾಂ. ಕಥೆಯ?
ಹಾಂ, ಕತೆ ಕತೆ.
ಹಾಂ,
ಆಕಾಶ ಹತ್ರ ಇತ್ತಂತೆ ಭೂಮಿ ತಾಗೋಕೆ. ಒಂದು ಮುದುಕಿ ಕಸ ಗುಡಿಸ್ತಿರ್ಬೇಕಾರೆ ಅದಕ್ಕೆ ಬೆನ್ನಗೆ ಬಂದು ತಾಕ್ತು, ಆ ಕಡೆಗೆ ಅದು ಬೆನ್ನಗೆ ತಾಕ್ತು ಹೇಳಿ ಶಾಪ ಕೊಟ್ಟು ಹಿಡಿಕಟ್ಟಲ್ಲಿ ಹೊಡಿತು, ಕಡೆಗೆ ಆಕಾಶ ಮೇಲೋಯ್ತು ಅಂತ ಕಡೆ ಒಂದಲ್ಲಿ ಕತೆ ಇತ್ತು ಗೊತ್ತದ್ಯಾ?
ಯಾರೋ ಹೇಳಿದ್ದು ಆಕಾಶ
ಹಾಂ, ಯಾರೋ ಹೇಳೊಂದು. ಹಾಂ
ಭೂಮಿ ಹೇಗಿತ್ತಂತ, ಭೂಮಿ ತಾವು ಬಿತ್ತಂತ ಅದು ಬಿಟ್ಟದು.
ಹಾಂ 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 ಹಾಂ
ಅದು ಒಬ್ಬರು ಕಸ ಗುಡ್ತು ಹೋಯ್ತು, ತಲೆ ತಾಕ್ತು, ಅದು ಶಾಪ ಕೊಟ್ಬಿಡ್ತು.
ಹಾಂ ಹಾಂ ಹಾಂ
ಆಕಾಶ ಮ್ಯಾನಾಗೋಗ್ಲಿ ಮತ್ತೆಂಥದ್ದು
ಹಾಂ ಹ್ಞೂ
ಮತ್ತೆಂಥದ್ದು ಅಡ್ಯ
ಹಾಂ, ಆಕಾಶ ಮೇಲಾಗೋಲಿ.
ಅಂಥದ್ದು ಅಡ್ಯ ಅಂತಂದು.
ಹಾಂ, ಭೂಮಿ ಕೆಳಗಾಗೋಲಿ ಅಂತ.
ಹಾಂ, ಆಕಾಶ ಮ್ಯಾನಾಗೋಗ್ಲಿ, ಭೂಮಿ ಇದ್ದಂಗೆ ಇರಲಿ ಹೇಳಿ.
ಹಾಂ ಹಾಂ ಹಾಂ, ಕಡೆಗೆ ಆಯ್ತು, ಮೇಲೆ ಹೋಯ್ತು ಅದು.
ನಾನು
ಹಾಂ, ಹಾಗಂದ್ರೆ ಮತ್ತೆ ಯಾವುದದ ಕತೆ?
ಹ್ಞೂ
ಹಾಗೆ ಮತ್ತೆ ಯಾವ್ದಾದ್ರು ಕತೆ ಇದೆಯಾ?
ಹ್ಞೂ ಮತ್ತದು ಕತೆ.
ಹಾಂ, ಎಂಥದ್ದು ಹಾಲು ಬಿಳಿ ಅದನ್ಕೊಂದು ಕತೆ ಇತ್ತಲ್ಲಪ್ಪ, ಹಾಲು ಬಿಳಿ ಅದರಿಂದ ಎಂಥದಕ್ಕೆ ಹೇಳೊಂದು ಕತೆ ಇತ್ತಲ್ಲ, ಗೊತ್ತಿಲ್ವಾ?
ಹ್ಞೂ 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 ನಂಗೆ ನೆನಪಿಲ್ಲ,
ನೆನಪಿಲ್ವಾ? ಮತ್ತೆಂತ ನೆನಪದೆ ಕತೆ?
ಅಂಥದ್ದು ನೆನಪಿಲ್ಲ.
ಅದು ಒಂದೇಯಾ? ಹ್ಞೂ
ಅದನ್ನು ಹೇಳೋದೇ ಅದು ನೆನಪಿಲ್ಲ.
ಹಾಂ, ಇಲ್ಲಾಂದ್ರೆ ಅದು ನೆನಪಿರೋದಿಲ್ಲಾಗಿತ್ತು.
ಹ್ಞೂ
ಹ್ಞೂ ಓಕೆ ಫ್ರೆಂಡ್ಸ್, ajjappaನ ಥರ. ಓಕೆ ಫ್ರೆಂಡ್ಸ್, ajjappaನ ಹತ್ರ ನೋಡಿ ಈ ಥರ ಎಲ್ಲ ಕೇಳಿದ್ವಿ ನಾವು.
ಹ್ಞೂ
ಹಾಗೆ ಇನ್ಯಾವುದಾದ್ರು ಒಂದು ವೀಡಿಯೋಸ್ಗಳನ್ನೆಲ್ಲ ಮಾಡಬೇಕು ಅಂತಿದ್ರೆ ಕಾಮೆಂಟ್ ಮಾಡಿ ಆಯಿತಾ? ಸೊ ಟ್ರೈ ಮಾಡ್ತೀನಿ ajjappaನ ಜೊತೆ. ಸೊ ಈ ಥರ ಫನ್ ಆಗಿದ್ದರೆ ಇನ್ನೊಂಥರ ಖುಷಿ ಅನಿಸುತ್ತೆ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದ್ದೀನಿ. I hope ನೀವೆಲ್ಲರೂ ಕೂಡ ಇಷ್ಟಪಟ್ಟಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನು ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ತಪ್ಪದೇನೆ ಎಲ್ಲರೂ ಕೂಡ. ಹಾಗೆ ajjappa ನೋಡಿ ನಮಗೆ ಇಷ್ಟೊಂದು ಎಂಟರ್ಟೈನ್ ಮಾಡಿದ್ದಾರೆ, ಹಾಗಾಗಿ ಅವರಿಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಸೊ ಮತ್ತೆ ಕಂಟಿನ್ಯೂ ಮಾಡೋಣ ಆಯಿತಾ? ನೋಡಿ ಸೆಕೆ ಶುರುವಾಗೋಯಿತು. ಅವ್ರು ಬರೀ ಮೈ ಮೇಲೆ ಕೂತ್ಕೊಂಡಿದ್ರು, ನಾನು ವಿಡಿಯೋ ಮಾಡಬೇಕು ಅಂತ ಬನ್ನಿ ಹಾಕ್ಸ್ಕೊಂಡು ಸ್ಟಾರ್ಟ್ ಮಾಡಿದೆ. ಈಗ ಮುಗ್ದಿದ್ದೆ ನೋಡಿ ಆಯಿತು. ಸೆಕಿನ ಜೋರು?
ಯಾಕೆ?
ಹ್ಞೂ.